ನಿಮ್ಮ ತಂದೆಯವರು ಅಲ್ಲಿಂದಲೇ ಇವರೆಲ್ಲರನ್ನೂ ಕರೆದುಕೊಂಡು ಬಾ ಎಂದು ಅಪ್ಪಣೆಯನ್ನು ಕೊಟ್ಟ ನಂತರ ನಾನು ಹೊಸದಾಗಿ ಅಪ್ಪಣೆಯನ್ನು ಕೊಡುವುದೇನು? ಈ ಮಕ್ಕಳನ್ನು ನೀನು ಹೇಗೆ ಕರೆದುಕೊಂಡು ಹೋಗುತ್ತೀಯೋ ಹಾಗೆಯೇ ಅತಿ ಶೀಘ್ರದಲ್ಲಿ ಕರೆತಂದು ಬಿಟ್ಟರಾಯಿತು.
ಭಾವ, ನೀವು ಇವರನ್ನು ಇನ್ನೂ ಚಿಕ್ಕ ಮಕ್ಕಳು ಅಂದುಕೊಂಡಿದ್ದೀರಾ? ಈಗವರು ಗೃಹಸ್ಥರಾಗಿದ್ದಾರೆ, ವೀರಾದಿ ವೀರರಾಗಿದ್ದಾರೆ, ಇತರರ ಕ್ಷೇಮವನ್ನು ಕಾಪಾಡುವ ಶಕ್ತಿಯುಳ್ಳವರು. ತಾವು ಕ್ಷೇಮವಾಗಿ ಇಲ್ಲಿಗೆ ಹಿಂತಿರುಗಿ ಬರುವುದರ ಬಗ್ಗೆ ಯಾವುದೇ ಅನುಮಾನವೂ ಬೇಡ.
ತಂದೆಯವರೇ, ನಾವು ಈಗ ಅಲ್ಲಿಗೆ ಹೋದರೆ ತಮಗೆ ಯಾವುದಾದರೂ ತೊಂದರೆಯಾಗಬಹುದೇ?
ನನ್ನ ಅವಶ್ಯಕತೆ ಇದ್ದರೆ ಸಹೋದರನ ಜೊತೆ ಹೋಗುವುದರ ಬದಲು ಇಲ್ಲಿಯೇ ಇರುತ್ತೇನೆ.
ಬೇಡ ಬೇಡ, ಸಂತೋಷವಾಗಿ ನೀವು ಪ್ರಯಾಣವನ್ನು ಬೆಳೆಸಿ. ಕೈಕೇಯಿ ಮಹಾರಾಜರು ಕೂಡ ನಿಮ್ಮನ್ನು ನೋಡಿ ಸಂತೋಷ ಪಡಲಿ. ಮಾಂಡವಿ, ಶ್ರುತಿಕೀರ್ತಿ,
ಮಾವನವರೇ,
ಅಯೋಧ್ಯೆ ಇದ್ದ ಹಾಗೆಯೇ ಕೈಕೇಯಿ ರಾಜ್ಯವೂ ಕೂಡ. ಇಲ್ಲಿ ನಿಮ್ಮ ಸದ್ಗುಣಗಳನ್ನು ನೋಡಿ ನಾವು ಹೇಗೆ ಆನಂದಪಟ್ಟೆವೋ ಹಾಗೆಯೇ ಕೈಕೇಯಿ ಮಹಾರಾಜರು ಕೂಡ ನಿಮ್ಮ ಸದ್ಗುಣಗಳನ್ನು ನೋಡಿ ಸಂತೋಷ ಪಡುವಂತಾಗಬೇಕು.